ಇನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರ ಗೋಪಾಲ ಗಾಂಧಿ, ನಿರ್ಮಾಣ ಸಂಸ್ಥೆ ಶ್ರೀ ರೇವಣಸಿದ್ದೇಶ್ವರ ಮೂವೀಸ್, ನಿರ್ಮಾಪಕರು ಶ್ರೀ ಎಸ್ ಅಶೋಕ್ ರಾವ್, ನಿರ್ದೇಶಕರು ನಾಗೇಶ್ ಎನ್.
ಇನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಅತ್ಯುತ್ತಮ ಮಕ್ಕಳ ಚಿತ್ರ ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು, ನಿರ್ಮಾಣ ಸಂಸ್ಥೆ ಎಸ್ ಆರ್ ಎಂಟರ್ಪ್ರೈಸಸ್, ನಿರ್ಮಾಪಕರು ಶ್ರೀ ಶ್ರೀನಿವಾಸ್ ಡಿ ಅವರು, ನಿರ್ದೇಶಕರು ಶ್ರೀ ಜಿ ಅರುಣ್ ಕುಮಾರ್ ಅವರು.
ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ಟ್ರಿಬಲ್ ತಲಾಕ್, ಬ್ಯಾರಿ ಭಾಷೆ, ನಿರ್ಮಾಣ ಸಂಸ್ಥೆ ಗುಲ್ವಾಡಿ ಟಾಕೀಸ್, ಶ್ರೀಮತಿ ಪ್ರಭಾ ಎನ್ ಸುವರ್ಣ ನಿರ್ಮಾಪಕರು ಹಾಗೆ ನಿರ್ದೇಶಕರು ಶ್ರೀ ಯಾಕೂಬ್ ಖಾದರ್ ಗುಲ್ವಾಡಿ ದಯಮಾಡಿ ವೇದಿಕೆಗೆ ಬರಬೇಕು.
ಇನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನರಂಜನಾ ಚಿತ್ರ ಶ್ರೀ ನರಸಿಂಹರಾಜು ಪ್ರಶಸ್ತಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್, ನಿರ್ಮಾಣ ಸಂಸ್ಥೆ ನಾಗತಿಹಳ್ಳಿ ಸಿನಿ ಕ್ರಿಯೇಷನ್ಸ್, ಐವತ್ತು ಸಾವಿರ ನಗದು ಹಾಗೂ ನೂರು ಗ್ರಾಂ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ದೇಯಿ ಬೈದೇತಿ ತುಳು ಚಿತ್ರಕ್ಕೆ ನಿರ್ಮಾಣ ಸಂಸ್ಥೆ ಸಂಕ್ರಿ ಮೋಷನ್ ಪಿಕ್ಚರ್ಸ್ ಹಾಗೆ ನಿರ್ಮಾಪಕರು ಹಾಗೆ ನಿರ್ದೇಶಕರು ಶ್ರೀ ಸೂರ್ಯೋದಯ ಪೆರಂಪಳ್ಳಿ ಅಭಿನಂದಿಸ್ತಾ ಇದ್ದೀವಿ.
ಇನ್ನು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನೋರಂಜನಾ ಚಿತ್ರ ಅಂದರೆ ಶ್ರೀ ನರಸಿಂಹರಾಜು ಪ್ರಶಸ್ತಿ ಚಿತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ನಿರ್ಮಾಣ ಸಂಸ್ಥೆ ರಿಷಬ್ ಶೆಟ್ಟಿ ಫಿಲ್ಮ್ಸ್, ನಿರ್ಮಾಪಕರು ಪ್ರಗತಿ ರಿಷಬ್ ಶೆಟ್ಟಿ, ನಿರ್ದೇಶಕರು ರಿಷಬ್ ಶೆಟ್ಟಿ. ಎರಡು ಸಾವಿರದ ಹದಿನೆಂಟನೇ ಸಾಲಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ, ಈ ಸಾಧಕರಿಗೆ ಅಭಿನಂದನೆಗಳು, ಶುಭಾಶಯಗಳನ್ನು ತಿಳಿಸ್ತಾ ಈ ಹೆಮ್ಮೆಯ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯದ ಶ್ರೇಷ್ಠವಾದ ಪ್ರಶಸ್ತಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸ್ಕೊತಿರುವಂತಹ ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ಶುಭಾಶಯಗಳು.
ವಿಶೇಷ ಅಭಿನಂದನೆಗಳು. ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟಿಯೇ ಸಿನಿಮಾವನ್ನ ಮಾಡಿರ್ತಾರೆ. ಅದರೊಟ್ಟಿಗೆ ಅದು ಸಮಾಜಕ್ಕೊಂದು ದೊಡ್ಡ ಆಸ್ತಿಯಾಗೋದ್ರ ಮೂಲಕ ಬದಲಾವಣೆಗೆ ಕಾರಣವಾಗತ್ತೆ ಅಂತ ಹೇಳಿದಾಗ ಅದಕ್ಕೆ ಹೆಚ್ಚಿನ ಆದ್ಯತೆ, ಮಾನ್ಯತೆಯನ್ನ ಕೊಟ್ಟು ಅದನ್ನ ಆಯ್ಕೆ ಮಾಡಲಾಗತ್ತೆ. ಆ ಆಯ್ಕೆಯ ಸಂದರ್ಭದಲ್ಲಿ ಪ್ರಶಸ್ತಿಯನ್ನ ಕೊಟ್ಟು ಬೆಂದಟ್ಟುವಂತ ಕೆಲಸ ಇನ್ನಷ್ಟು ಸಿನಿಮಾಗಳಾಗ್ಲಿ, ಹೆಚ್ಚು ಹೆಚ್ಚು ಸಿನಿಮಾಗಳಾಗ್ಲಿ ಅಂಥದ್ದೊಂದು ವಿಶೇಷ ಸಂದರ್ಭ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ಈ ವಿಶೇಷ ಪ್ರಶಸ್ತಿಗಳು ನಾಲ್ಕನೇ ಸುತ್ತಿನ ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ.
ಹಾಗೂ ಈ ಎಲ್ಲ ಸಾಧಕರಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಹಾಗೂ ನೂರು ಗ್ರಾಂ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ.
ಇನ್ನೀಗ ಎರಡು ಸಾವಿರದ ಹತ್ತು.